ಹೇಳಿದ್ರೆ ಮನುಷ್ಯರಿಗೆ ಮಾತು ಅರ್ಥ ಆಗ್ಬೇಕು. ಎಲ್ರಿ ಇದು ಧೂಳು ಕುಡಿತಾ ಕೂತಿದೆ. ಯಾವತ್ರಿ ಆನ್ ಮಾಡಿದ್ ಲಾಸ್ಟ್? ಯಾವತ್ರಿ ಮಾಡಿದ್ರಿ? ಆ ಏನ್ ನಿಮಗೇನ್ ಜವಾಬ್ದಾರಿ ಇಲ್ವಾ? ಅವನ ಮುಖ ಏನ್ ನೋಡ್ತೀರಾ?
ಎಲ್ಲ ಮಾಡ್ತಾ ಇದ್ವಿ.
ಎಲ್ ಮಾಡ್ತಾ ಇದ್ದೀರಾ? ಧೂಳು ಧೂಳು ಕುಡಿತಾ ಕೂತಿದ್ಯಲ್ಲ, ಅದು ಬೀಗ ಹಾಕಿಟ್ಟಿದ್ದೀರಿ. ಯಾರ್ರೀ ಜವಾಬ್ದಾರಿ ಇದಕ್ಕೆ?
ADM.
ಬರೀ ಮಾತ್ ಕಲ್ತಿದ್ದೀರಾ, ಮಾತಿನ ಕಲೆ ಕಲ್ತಿದ್ದೀರಾ, ಕೆಲಸ ಮಾಡೋದಲ್ಲ. ಏನಕ್ಕೆ ಇದೆಲ್ಲ ಕೊಟ್ಟಿರೋದು? ಧೂಳು ಕುಡಿಯೋದಕ್ಕ? ರೇ ನಿಮ್ಗೆ ಕೇಳ್ತಾ ಇರೋದು, ಕೆಲಸ ಮಾಡಿ ಉಪಯೋಗಿಸಿ ಅಂತ ಕೊಟ್ಟಿದೀವ, ಶೋಕಿಗೆ ಆಫೀಸಲ್ಲಿ ಕಂಪ್ಯೂಟರ್ ಇಡಿ ಅಂತ ಕೊಟ್ಟಿದೀವ, ಉಪಯೋಗಿಸೋದಕ್ಕ? ಎಲ್ಲಿ ಯೂಸ್ ಮಾಡ್ತಾ ಇದ್ದೀರಾ? ಬೀಗ ಹಾಕಿಟ್ಟಿದ್ದೀರಲ್ಲ. ಒಂದು ಸಿಂಪಲ್ ಆಗಿ ಹೇಳಿದ ಕೆಲಸ ಮಾಡಕ್ ಆಗೋದಿಲ್ಲ ನಿಮ್ ಕೈಯಲ್ಲಿ.
ವರ್ಷ 360 ಪ್ರತಿ ದಿನ ತಾಲೂಕು ಪ್ರತಿಯೊಬ್ಬರು ಗೊತ್ತು ನನಗೆ. ವರ್ಷ 350 ಇಲ್ಲ ಅವ್ರೆ, ಅಲ್ಲ ಅವ್ರೆ, ಅಲ್ಲೋಗವ್ರೆ, ಇಲ್ಲೋಗವ್ರೆ.
ಏನಪ್ಪ ಪ್ರಾಬ್ಲಮ್ ಏನಪ್ಪ ಇದರಲ್ಲಿ ಮಾಡೋದಕ್ಕೆ ತೊಂದರೆ ಏನು?
ಸರ್ ರೀಸರ್ವೆ
Resurvey sir, resurvey.
ಹಳೆ ರೆಕಾರ್ಡ್ ಇದೆ ನಮ್ದು. ಹಳೆ ರೆಕಾರ್ಡ್ ಇರೋದ ನಮ್ದು ರೀಸರ್ವೆ ಇರೋದ. ಹಿಂದೆ ಮೂಲ ಹೆಸರು ಕುಣಿಸ್ಬಿಟ್ಟಿದಾರೆ. ಸರ್ವೆ ಕರ್ಕೊಂಡು ಸ್ಕೆಚ್ ಮಾಡಿಸಿ ಎಲ್ಲ ಮಾಡಿಸಿ ಮಾಡಿದ್ರು. ಇನ್ನ ಮಾಡ್ತಾರ, ಇನ್ನ ಮಾಡ್ತಾರೆ ಸಿಕ್ಕಾಪಟ್ಟೆ. ಇಲ್ಲಿ ಏಸಿಗೆ ಹೋಗಿದ್ದೀನಿ ಸರ್ ನಾನು.
ಈಗ ಸ್ಕೆಚ್ ಆಗಿದೆ ಅಂತ ಹೇಳಿದ್ರೆ, ಸ್ಕೆಚ್ ವರ್ಗೂ ಪ್ರೋಸೆಸ್ ಆಗಿದೆ ಅಂದ್ರೆ ಅಲ್ಲಿಗೆ ಮಾಡಬಹುದು ಅಂತ ಅರ್ಥ ತಾನೆಪ್ಪ.
Sir ಜಮೀನ್
ಮಾಡಕ್ಕೆ ಬರೋದಿಲ್ಲ ಅಂತಿದ್ರೆ ನೀವು ಸ್ಕೆಚ್ ಸರ್ವೆಗೂ ತಗೊಳ್ತಾ ಇರ್ಲಿಲ್ಲ, ಹೌದಾ ಇಲ್ವಾ?
ಹೌದು ಸರ್. ಸರ್ ಏನಾಗಿದೆ?
ಈಗ ಸರ್ವೆಗೆ ತಗೊಂಡಿದ್ದೀರಾ, ಸ್ಕೆಚ್ ವರ್ಗೂ ಬಂದಿದೆ, ಅಲ್ಲಿವರೆಗೂ ಮಾಡಿದ್ದೀರಾ ಅಂತ ಹೇಳಿದ್ರೆ ಅಲ್ಲಿಗೆ ಮಾಡಬಹುದು. ಇದು ಕಾನೂನಾತ್ಮಕವಾಗಿ ಮಾಡಿ ಈಗ ಫೈನಲ್ ಮಾಡೋದಕ್ಕೆ ಬಂದ್ ನಿಂತಿದೆ.
ಹೌದು ಸರ್, ಮಾಡ್ಬೋದು
ಸರ್. ರೀಸರ್ವೆ ಏನಾಗಿದೆ ಅಂದರೆ ಸರ್, ಬೀಳು ಅಂತ ಹೇಳ್ತಿದ್ದಾರೆ. ಹಿಂದೆ ಒಂದು ಹೊಸ ನಂಬರ್ ಆಗಿದೆ ಸರ್.
ಹಂಗಾದ್ರೆ ಯಾಕೆ ತಗೊಂಡ್ರಿ? ಆವತ್ತೇ ಬರ್ಕೊಡ್ಬೇಕಾಗಿತ್ತಲ್ಲ, ನಿಮ್ಮದು ಬೀಳು ಜಮೀನು ಮಾಡಕ್ ಬರೋದಿಲ್ಲ ಅಂತ ಬರ್ಕೊಡ್ಬೇಕಾಗಿತ್ತು, ಕರೆಕ್ಟ್ ಏನಪ್ಪಾ?
ಹೌದು
ಮತ್ತೆ ಯಾಕೆ ಮೂವ್ ಮಾಡಿದ್ರಿ ಹಾಗಾದ್ರೆ?
ವರ್ಷ ಗಂಟೆ ಅಲಿಸ್ಬೇಕಲ್ಲ ಸರ್ ಇಲ್ಲಿ.
ಸರ್. ಇನ್ನೊಂದು ಹೇಳ್ತೀನಿ ಹೇಳಿ ಸರ್.
ಸರ್ ಹೇಳಿ, ಯಾಕೆ ಮಾಡಿದ್ರಿ?
ಸರ್. ಈಗ ಹಕ್ಕನ್ನು ವೆರಿಫಿಕೇಶನ್ ಮಾಡಬೇಕು ಸರ್. ತಹಸೀಲ್ದಾರ್ ಎನ್ಕ್ವೈರಿ ಮಾಡಿ ಸರ್, ಏನು
ಆಮೇಲೆ ತಾನೇ ನೀವು ಮೂವ್ ಮಾಡ್ಬೇಕಾಗಿತ್ತು.
ಹೌದು
ಏತನ್ ಮಧ್ಯೆ ಯಾಕೆ ಮೂವ್ ಮಾಡಿದ್ರಿ ಹಾಗಾದ್ರೆ? ಸಿಂಪಲ್ಲು, ಮಾಡಕ್ ಬರ್ದೇ ಹೋಗಿದ್ದನ್ನ ಯಾಕೆ ಕೈ ಹಾಕಿದ್ರಿ? ಬೀಳು ಜಮೀನು ಅವ್ರು ರಿಸ್ಟೋರ್ ಮಾಡ್ಕೊಂಡು ಬನ್ನಿ ಅಂತ ಅವತ್ತೇ ಬರ್ಕೊಡ್ಬೇಕಾಗಿತ್ತು, ಕರೆಕ್ಟಾ?
ಹೌದು.
ಅದನ್ನ ಬರ್ಕೊಡ್ದೆ ನೀವು ಸರ್ವೆಗೆ ಯಾಕೆ ಮೂವ್ ಮಾಡಿದ್ರಿ?
ಸರ್, ಇಲ್ಲಿ
ಅಲ್ಲಿಗೆ ಇಷ್ಟ ಬಂದಾಗ ಮಾಡ್ಬೋದು, ಇಷ್ಟ ಬರ್ಲಿಲ್ಲ ಅಂದ್ರೆ ಮಾಡಕ್ ಬರೋದಿಲ್ಲ. ಕರೆಕ್ಟಾ?
ಇಷ್ಟ ಸರ್ ಅಲ್ಲ ಸರ್, ದುಡ್ಡು ಸರ್. ಯಾರು ಕೊಡ್ತಾರೆ ದೊಡ್ಡ ಮೊತ್ತವಾಗಿ ಕಂತೆ ಕಂತೆ ತಂದು ಕೊಡ್ತಾರೆ, ಅವ್ರ ಕೆಲಸ ಮಾಡ್ಕೊಡ್ತಾರೆ ಸರ್. ಸರ್ ಒಂದು ರೆಕಾರ್ಡ್ ಸರ್.
ಹೇಳ್ರಿ, ಅದಕ್ಕೆ ಉತ್ತರ ಹೇಳ್ರಿ.
ಹೌದು ಸರ್. ಆಮೇಲೆ ಇನ್ನೇನ್ ಗೊತ್ತಾ ಸರ್, ಭೂ ದಾಖಲೆಗಳಲ್ಲಿ ಸರ್ ಒಂದು ಖಂಡಿತ ಆಗ್ತದೆ ಸರ್.
ಈಗ ದುಡ್ಡು ಕೊಟ್ಟವ್ರದ್ದು ಕೆಲಸ ಮಾಡ್ತೀರಾ ಅಂತ.
ಖರ್ಚಿದ್ರೆ ಪರಿಹಾರ ಸಿಗಲ್ಲ ಸುಮ್ಮನೆ.
ಲಾಸ್ಟ್ ಯಾವತ್ತು ಕ್ರಿಯೇಟ್ ಆಗಿದೆ ನನಗೆ ತೋರಿಸಿ ಸರ್. ಈ ಆಫೀಸ್ ಲಾಸ್ಟ್ ಯಾವತ್ತು ಆಪರೇಟ್ ಮಾಡಿದ್ದೀರಾ?
ಮಾತಾಡ್ತಾವ್ರೆ ಅವರು.
ಏನಾಗಿದೆಯಾ? ಮನೆಗೆ ಹೋಗೋ ಆಸೆ ಬಹಳ ಇದೆಯಾ? ಬಹಳ ಇದ್ರೆ ಹೇಳು, ಕಳಿಸ್ಕೊಡ್ತೀನಿ. ಅಯೋಗ್ಯರು ತಗೊಂಡ್ ಬಂದು ಲಾಸ್ಟ್ ಡೇಟ್ ಯಾವತ್ತು ಈ ಆಫೀಸ್ ಕ್ರಿಯೇಟ್ ಆಗಿದೆ ನನ್ಗೆ ತೋರಿಸಿ. ಯಾವತ್ತ ಎಲ್ಲಿದೆ? ಆಕ್ಸೆಸ್ ಮಾಡಕ್ಕಾಗಲ್ವಾ?
ಅಣ್ಣ, ಸೌಂಡ್ ಮಾಡ್ಬೇಡಿ.
ಆಯ್ತು, ಅದಕ್ಕೆ ಮೊದಲು ಕ್ರಿಯೇಟ್ ಆಗಿರೋದು ತೋರಿಸ್ರಿ ನನ್ಗೆ. ಏನ್ ಮಾಡಿದ್ದೀರಾ?
ಜಾಗ ಮಾಡ, ಜಾಗ ಮಾಡ, ಹೊರಗಡೆ ಎಲ್ಲ ಹೋಗೋದು.
ಏನ್ ತೋರಿಸ್ತೀರಾ?